ಹಲೋ, ಕ್ರೋಧ ಕಂಬಳಿದು ಕ್ರೋಚಲ್. ಒಂದು ನಿಮಿಷ, ಏನು ಹೇಳಮ್ಮ?
ವಿಷಯವಾಗಿ ಸರ್, ದಾರಿ ವಿಷಯವಾಗಿ ನಮಗೆ ತೊಂದರೆ ಆಗೈತೆ ಅಂತಂದು ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ವಿ ಸರ್.
ಯಾರಿಗೆ?
ಇದು ಮೂರನೇ ಅರ್ಜಿ, ಇದು ಅರ್ಜಿ ಕೊಟ್ಟಿದ್ವಿ ಸರ್ ನಾವು ಮುನ್ಸಿಪಾಲ್ಟಿ ಅಧಿಕಾರಿಗಳಿಗೆ.
ಯಾರಿಗೆ? ಹಾಂ
ಅದಕ್ಕೂ ಮುಂಚೆ ಕೌನ್ಸಿಲರ್ಗೆಲ್ಲ ಹೇಳಿದ್ವಿ ಸರ್. ಅವ್ರು ಕಲ್ಲು ಹಾಕಿ ಅಡ್ಡ ಹಾಕೋದು, ನಮಗೆ ತೊಂದರೆ ಮಾಡೋದು ಮಾಡಕತ್ತಿದ್ರು ಸರ್.
ಹಾಂ
ಈ ಎಲ್ಲಿಂದ ಬಂದ್ರ ಏನೋ ನಮ್ಮ ಮೇಲೆ ದೌರ್ಜನ್ಯ ನಡ್ಸಕತ್ತಿದ್ರು.
ಹಾಂ
ಹಂಗೆ ನಮ್ಮ ಮನೆಗೆ ನಮ್ಮ ಮನೆಗೆ ಮಾತಾಡಿದ್ರು ಕೂಡ ನಮಗೆ ಮಾತಾಡಿದ್ರು ಅನ್ನೋ ಥರ ಮಾತಾಡಕತ್ತಿದ್ರು ಸರ್ ಅವ್ರು.
ಹ್ಞೂ
ಹಂಗೆ ಮಾತಾಡಿ ಅದು ಜಿದ್ದಿಲಿಂದ ಅದನ್ನ ಕಟ್ಟಿಸ್ಕೊಂಡ್ರು ಸರ್.
ಹ್ಞೂ
ಕಟ್ಕೊಂಡ ಕಟ್ಕೊಳಕಾರ ನಾವು ಹೋಗಿ ಹೇಳಿದ್ವಿ ಸರ್ ಕೌನ್ಸಿಲರ್ ಅವರೆಲ್ಲರಿಗೆ, ಬಂದು ನೋಡ್ತೀವಮ್ಮ ಬಂದು ನೋಡ್ತೀವಿ ಅಂದ್ರು ಸರ್.
ಹ್ಞೂ
ಪಾಪ ಅವ್ರು ನಮಗೆ ರೆಸ್ಪಾನ್ಸ್ ಮಾಡಿದ್ರು.
ಹ್ಞೂ
ಅಷ್ಟರೊಳಗೆ ಇವ್ರು ಒಂದೇ ದಿನಕ್ಕೆ ಕಟ್ ರೆಡಿ ಮಾಡಿಬಿಟ್ರು ಸರ್.
ಹ್ಞೂ
ಕಟ್ ಮಾಡಿದ್ಮೇಲೆ ಕಟ್ಟಿ ಬಿಟ್ರಲ್ಲಮ್ಮ ಏನು ಮಾಡೋಕು ನಾ ಅಂತ ಹಂಗಂದ್ರು ಸರ್. ಮತ್ತೆ ಯಾವಾಗ್ಲಿಂದ ಹೇಳ್ತಾ ಇದೀವಲ್ಲ ಸರ್ ಅಂದ ಮುದ್ ಇದು ಮುನ್ಸಿಪಾಲ್ಟಿಗೆ ಒಂದು ಅರ್ಜಿ ಕೊಡ್ರಿ ಅಂದ್ರು ಸರ್.
ಹ್ಞೂ
ಫಸ್ಟ್ ಅರ್ಜಿ ಕೊಟ್ಟಿವಿ ಸರ್. ಅರ್ಜಿ ಕೊಟ್ಮೇಲೆ ಒಟ್ಟ ಕೇರ ಮಾಡಲ್ಲ.
ಹ್ಞೂ
ಅವಾಗ ಬರ್ತೀವಿ ಇವಾಗ ಬರ್ತೀವಿ, ನಮ್ದು ಇವಾಗ ಇದು ಏನು ಹಂಪಿ ಉತ್ಸವ ಐತಿ, ನಾವು ಕೊಟ್ಟಿದ್ದು ನವಂಬರ್ ಡಿಸೆಂಬರ್ನಲ್ಲಿ ಸರ್.
ಹ್ಞೂ
ಹಂಪಿ ಉತ್ಸವ ಆದ್ಮೇಲೆ ಬರ್ತೀವಿ ಅಂದ್ರು ಸರ್. ಅವಾಗ ಬರ್ಲಿಲ್ಲ ಅವರು. ಆಮೇಲೆ ಅವ್ರು ಏನ್ ಮಾಡಿದ್ರು ಅಂದ್ರೆ ಇದ್ದವ್ರು ಯಾರನ್ನ ಕಳ್ಸಿದ್ರು ಸರ್. ನಮಗೆ ಅವ್ರ ಹೆಸರು ಗೊತ್ತಿಲ್ಲ, ಕೌನ್ಸಿಲರ್ಗಳೇನು ಸರ್ ಅವ್ರು ವರ್ಷದಾಗ ಈ ಊರಾಗ ಭಾಳ ಬೆಲೆ ಐತೆ ಅಂತ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರನ್ನ ಕಳ್ಸಿದ್ರು. ಅವ್ರು ನೋಡಿದ್ರೆ ನಾವು ನೋಡ್ದಂಗ ಅಂತಂದ್ರು ಸರ್. ನಾವು ಫಸ್ಟಿಗೆ ಕೇಳ್ಕೊಂಡದ್ದು ಏನಂದ್ರ ಅವ್ರು ನೋಡ್ದಂಗ, ಅವ್ರು ನೋಡಿದ್ರೆ ನೀವು ನೋಡ್ದಂಗ ಕರೆಕ್ಟ್ ಸರ್, ನೀವು ಬಂದು ನೋಡಿದ್ರೆ ನಮಗೆ ನೋಡ್ದಂಗ ಆಕೈತೆ ಅಂತ ನಾವ್ ಹೇಳಿದ್ವಿ ಸರ್.
ಹ್ಞೂ
ಯಾಕಂದ್ರೆ ಗೌರ್ಮೆಂಟ್ ಆಫೀಸರ್ ಇದ್ರಿ ನೀವು, ಬಂದ್ ನೋಡ್ರಿ ನಮ್ಗೆ ಅಂತಂದು ಹೇಳಿದ್ವಿ ಸರ್. ಬಂದ್ ನೋಡಿದ್ರ ಮೇಲೆ ಅವರು ಏನು ಡಿಸೈಡ್ ಮಾಡ್ಲಿಲ್ಲ ಸರ್. ತಳಗ ಒಂದ್ ತಾಸ ತಿಳ್ಕೊಂಡು ಮಾತಾಡಿದ್ರು ಸರ್ ಎಲ್ಲರೂ.
ಹ್ಞೂ
ಅವರು ಬಂದಿರೋರೆಲ್ಲ ಅವ್ರ ಜೊತೆ ಭಾಳ ಮಂದಿ ಬಂದಿದ್ರು ಸರ್. ಮಾತಾಡಿದ್ರೆ ಹಿಂಗಿರೋದ್ರಿಂದ ಏನ್ ತೊಂದ್ರೆ ಐತೆ ಅಂತ ಕೆಲವು ಮಂದಿ ಅಂದ್ರು. ಆ, ಹಿಂಗಿರೋದ್ರಿಂದ ಏನ್ ತೊಂದ್ರೆ ಐತೆ, ಅಡ್ಡಾಡಕ ದಾರಿ ಐತಲ್ಲ ಅಂತಂದ್ರು. ಸರ್ ನಾವು ಬಡವರು, ರೋಡ್ನಾಗ ಎಲ್ಲೇ ಒಂದತ್ತಲ್ಲಿ ಮೆಟೀರಿಯಲ್ ಹಾಕಿ ಅಂದ್ರೆ ನಾವು ಮನೆ ಕಟ್ಸಿನಕ್ ಆಗಂಗಿಲ್ಲ, ಮತ್ತೊಂದ್ ಆಗಂಗಿಲ್ಲ. ನಾವು ಇರೋ ದಾರಿಗೆ ಇಲ್ಲೆಲ್ಲ ಲೈನ್ ಮನಿಗಳೆಲ್ಲ ಈಗ ಸ್ವಲ್ಪ ಮನೆ ಇರ್ಬೋದು, ನಾಳೆ ಬಾಳ ಮನೆ ಆಗ್ತಾವ. ಅವರೆಲ್ಲ ಬಂದ್ ಕೇಳಿ ನಿಮ್ಗೆ ಯಾಕೆ ಐತಲ್ಲ ಸರ್ ಅರ್ಜಿ ಕೂಡ ಅವರೆಲ್ಲ ಸೈನ್ ಮಾಡಿ ಕೊಟ್ಟಿದ್ರು ಸರ್. ಆಯ್ತು ಅಂತಂದೆ ತೆಗಿಸ್ತೀವಳಮ್ಮ ಅಂತಂದ್ರು. ಅವಾಗ ಮತ್ತೊಂದ್ ತಿಂಗಳು ಅಡ್ಡಾಡಿದ್ವಿ ಸರ್, ಏನ್ ರೆಸ್ಪಾನ್ಸ್ ಮಾಡ್ಲಿಲ್ಲ.
ಹ್ಞೂ
ಮತ್ತೆ ದುಡ್ಡು ಕೇಳಿದ್ರು ಸರ್ ಅವ್ರು ನಮಗೆ.
ಹ್ಞೂ
ದುಡ್ಡು ಕೇಳಿದ್ರು. ಆಮೇಲೆ ನಾವು ಕೊಡ್ತೀವಿ ಸರ್ ಅಂತಂದೇಳಿ ಒಂದ್ ನಾಲ್ಕೈದು ದಿನ ಲೇಟ್ ಮಾಡ್ಬಿಟ್ಟಿವಿ ಸರ್.
ಯಾರು ಕೇಳಿದ್ರು ದುಡ್ಡು?
ಇದು ಎಲ್ಲರೂ ಸೇರಿ ಕೇಳಿದ್ರು ಸರ್.
ಅದ ಯಾರಮ್ಮ, ಯಾರು ಅವ್ರ ಹೆಸರು?
ಇದು ಕೌನ್ಸಿಲರ್ ಎಲ್ಲ ಸರ್. ದುಡ್ಡು ತೆಗಿಸ್ತಕ ನಮಗೆ ಲಂಚ ಕೊಡ್ರಿ ಅಂತ ಕೇಳಿದ್ರು ಸರ್.
ಹ್ಞೂ
ಅದ್ ಕಟ್ಸಿದ್ ಖರ್ಚು ಕೊಡೋಣ ಆಯಮ್ಮಗ, ಖರ್ಚು ಕೊಟ್ಟನೆ ಅಂದ್ರೆ ತಕ್ಕೊಡ್ ತಕಂತಾಳ ಅಂತಂದ ಹೇಳಿ ಅಂದ್ರು ಸರ್.
ಹ್ಞೂ.
ಆಯಮ್ಮ ನಾನು ಏನ್ ಮಾಡಿ.
ಸಾರ್ವಜನಿಕರಿಂದ ನಾನಾಗಲಿ, ಮುಖ್ಯಾಧಿಕಾರಿ ಆಗಲಿ, ಸಿಬ್ಬಂದಿಗಳಾಗಲಿ, ಸದಸ್ಯರಾಗಲಿ ಯಾರಾದರೂ ದುಡ್ಡು ಕೇಳಿದರೆ ವಿಚಾರಣೆ ಮಾಡ್ತೀವಿ. ಯಾರೂ ದುಡ್ಡು ಕೇಳಿಲ್ಲ, ದುಡ್ಡು ಕೇಳೋಕ್ಕೂ ಬರಲ್ಲ. ಸಾರ್ವಜನಿಕರು ಕೊಡ್ತಾ ಇದ್ದೀವಿ.
Thank you.